ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ನವಮ ಸ್ಕಂದದಲ್ಲಿ ಪೃಷಧ್ರಾದಿಗಳ ಚರಿತ್ರವು ಎಂಬ ದ್ವಿತೀಯ ಅಧ್ಯಾಯಕ್ಕೆ ಸ್ವಾಗತ. ಸುದ್ಯುಮ್ನನು ವನಕ್ಕೆ ಹೋದ ಮೇಲೆ ಇತ್ತಲಾಗಿ ವೈವಸ್ವತ ಮನುವು ಯಮುನಾ ತೀರಕ್ಕೆ ಹೋಗಿ ಪುತ್ರಾರ್ಥಿಯಾಗಿ 100 ವರ್ಷಗಳವರೆಗೆ ತಪಸ್ಸನ್ನು ಮಾಡಿ ತಾನಾಗಿಯೇ ವಿಷ್ಣುವನ್ನು ಆರಾಧಿಸಿದನು. ಭಗವಂತನ ಅನುಗ್ರಹದಿಂದ ಅವನು ತನಗೆ ಸಮಾನರಾದ 10 ಮಂದಿ ಮಕ್ಕಳನ್ನು ಪಡೆದನು. ಅವರೇ ಇಕ್ಷ್ವಾಕು ಮೊದಲಾದವರು. ಈ ಮಕ್ಕಳಲ್ಲಿ ಪೃಷಧ್ರನೆಂಬುವನನ್ನು ವೈವಸ್ವತ ಮನುವು ಪಶುಪಾಲನಾ ಕಾರ್ಯಕ್ಕಾಗಿ ನಿಯಮಿಸಿದನು. ಪೃಷಧ್ರನು ತಂದೆಯ ಆಜ್ಞೆಯನ್ನು ಶಿರಸಾವಹಿಸಿ ವೀರಾಸನವೆಂಬ ದೃಢವ್ರತವನ್ನು ಹಿಡಿದು ರಾತ್ರಿ ಕಾಲಗಳಲ್ಲಿ ಖಡ್ಗ ಪಾಣಿಯಾಗಿ ಹುಲಿಗಳ ಬಾಧೆಗೆ ಅವಕಾಶವಿಲ್ಲದಂತೆ ಗೋವುಗಳನ್ನು ರಕ್ಷಿಸುತ್ತಿದ್ದನು. ಹೀಗಿರುವಾಗ ಒಂದಾನೊಂದು ರಾತ್ರಿಯಲ್ಲಿ ದೊಡ್ಡ ಮಳೆಯು ಸುರಿಯುತ್ತಿತ್ತು. ಮೇಘಗಳಿಂದ ಲೋಕವೆಲ್ಲವೂ ಕತ್ತಲೆ ಕವಿದಂತಾಯಿತು. ಆಗ ಒಂದಾನೊಂದು ಹುಲಿಯು ಗೋಶಾಲೆಯನ್ನು ಪ್ರವೇಶಿಸಿತು. ಅದಕ್ಕೆ ಭಯಪಟ್ಟು ಅಲ್ಲಿದ್ದ ಗೋವುಗಳೆಲ್ಲವೂ ಅತ್ತಿತ್ತ ಓಡಲಾರಂಭಿಸಿದವು. ಅಷ್ಟರಲ್ಲಿ ಮಹಾಬಲಾಢ್ಯವಾದ ಆ ಹುಲಿಯು ಒಂದು ಗೋವನ್ನು ಹಿಡಿಯಲು ಆ ಹಸುವು ಭಯದಿಂದ ಕೂಗಿಕೊಂಡಿತು. ಈ ಧ್ವನಿಯನ್ನು ಕೇಳಿ ಪೃಷಧ್ರನು ತಟ್ಟನೆ ಆಯುಧಧಾರಿಯಾಗಿ ಅಲ್ಲಿಗೆ ಬಂದನು. ಆಗಿನ ಗಾಢಾಂಧಕಾರದಿಂದ ಅವನಿಗೆ ಯಾವುದೂ ಕಾಣದೆ ಹೋಯಿತು. ಅದರಿಂದ ಅವನು ಹುಲಿಯನ್ನು ಕೊಲ್ಲುವುದಕ್ಕಾಗಿ ಬೀಸಿದ ಕತ್ತಿಯು ಅಲ್ಲಿದ್ದ ಒಂದಾನೊಂದು ಗೋವಿಗೆ ತಗುಲಿ ಅದು ಕತ್ತರಿಸಿ ಬಿದ್ದಿತು. ಆ ಕತ್ತಿಯ ಕೊನೆಯು ಸಮೀಪದಲ್ಲಿದ್ದ ಹುಲಿಯ ಕಿವಿಗೂ ತಗುಲಿದುದರಿಂದ ಆ ಹುಲಿಯು ಭಯಪಟ್ಟು ಹರಿದ ಕಿವಿಯೊಡನೆ ದಾರಿಯುದ್ದಕ್ಕೂ ರಕ್ತವನ್ನು ಸುರಿಸುತ್ತಾ ಆ ಗೋಶಾಲೆಯನ್ನು ಬಿಟ್ಟು ಓಡಿಹೋಯಿತು. ಪೃಷಧ್ರನು ಹುಲಿಯು ಸತ್ತಿತೆಂದೇ ನಿಶ್ಚಯಿಸಿಕೊಂಡಿದ್ದನು. ಬೆಳಗಾದ ಮೇಲೆ ನೋಡುವಾಗ ಅಲ್ಲಿ ಹುಲಿಗೆ ಬದಲಾಗಿ ಹಸುವು ಸತ್ತು ಬಿದ್ದಿರುವುದನ್ನು ಕಂಡು ಪಾಪ ಭಯದಿಂದ ದುಃಖಿಸುತ್ತಿದ್ದನು. ಇಷ್ಟರಲ್ಲಿ ಕುಲಗುರುವಾದ ವಸಿಷ್ಠನಿಗೂ ಈ ವೃತ್ತಾಂತವು ತಿಳಿದು ಅವನಿಗೆ ಸಹಿಸಲಾರದ ಕೋಪವುಂಟಾಯಿತು. ಪೃಷಧ್ರನು ಈ ತಪ್ಪನ್ನು ಬುದ್ಧಿಪೂರ್ವಕವಾಗಿ ಮಾಡದಿದ್ದರು ವಸಿಷ್ಠನು ಅದನ್ನು ಯೋಚಿಸದೆ ಕೋಪದಿಂದ ಆ ರಾಜನನ್ನು ಕುರಿತು, ಎಲೆ ದುರಾತ್ಮ, ನೀನು ಕ್ಷತ್ರಿಯನಾಗಿರುವುದಕ್ಕೆ ಯೋಗ್ಯನಲ್ಲ. ಈ ಗೋಹತ್ಯಾ ಪಾಪಕ್ಕೆ ಫಲವಾಗಿ ಶೂದ್ರತ್ವವನ್ನು ಹೊಂದು ಎಂದು ಶಪಿಸಿದನು. ಧೀರನಾದ ಪೃಷಧ್ರನಾದರೂ ಆ ಗುರುಶಾಪಕ್ಕೆ ಹೆದರದೆ ಕೈಮುಗಿದು ತಲೆಯೊಡ್ಡಿ ಸ್ವೀಕರಿಸಿದನು. ಒಡನೆಯೇ ಅವನು ಇಂದ್ರಿಯಗಳನ್ನು ಜಯಿಸಿ ಭಗವದುಪಾಸನವೆಂಬ ವೀರವ್ರತವನ್ನು ಹಿಡಿದು ಕೆಲವು ದಿನಗಳಲ್ಲಿಯೇ ಸರ್ವಾಂತರಾತ್ಮನಾಗಿಯೂ ದೋಷರಹಿತನಾಗಿಯೂ ಇರುವ ಪರಮಾತ್ಮನಲ್ಲಿ ಫಲಾಪೇಕ್ಷೆಯಿಲ್ಲದ ಭಕ್ತಿಯನ್ನು ಸಾಧಿಸಿದನು.
ಸರ್ವಭೂತ ದಯಾಪರನಾಗಿ ಸುಖ ದುಃಖಗಳನ್ನು ಸಮವಾಗಿ ಭಾವಿಸುತ್ತಾ ಇಹಲೋಕ ಸುಖದಲ್ಲಿಯೂ ಸ್ವರ್ಗಾದಿ ಭೋಗಗಳಲ್ಲಿಯೂ ಆಸೆಯನ್ನು ತೊರೆದು ರಾಗದ್ವೇಷಾದಿಗಳನ್ನು ನೀಗಿ ದೇಹದಲ್ಲಿಯೂ ದೇಹಾನುಬಂಧಿಗಳಲ್ಲಿಯೂ ಮೋಹವನ್ನು ಬಿಟ್ಟು ಸನ್ಯಾಸಿಯಂತೆ ಹೊರಟು ಬಿಟ್ಟನು. ದೈವಿಕವಾಗಿ ಲಭಿಸಿದ ಆಹಾರದಿಂದಲೇ ದೇಹಧಾರಣೆಯನ್ನು ಮಾಡುತ್ತಿದ್ದನು. ಪರಮಾತ್ಮನಲ್ಲಿ ನಟ್ಟ ಮನಸ್ಸುಳ್ಳವನಾಗಿ ನಿರತಿಶಯ ಆನಂದ ರೂಪವಾದ ಜ್ಞಾನದಿಂದಲೇ ತೃಪ್ತನಾಗಿದ್ದನು. ಹುಚ್ಚನಂತೆ ಬೀದಿ ಬೀದಿಯಲ್ಲಿ ತಿರುಗುತ್ತಿದ್ದನು. ಕುರುಡನಂತೆ ಯಾವುದನ್ನು ಕಣ್ಣೆತ್ತಿ ನೋಡದೆ, ಕಿವುಡನಂತೆ ಯಾವುದಕ್ಕೂ ಕಿವಿಗೊಡದೆ, ಜಡನಂತೆ ಯಾವುದಕ್ಕೂ ಗಮನ ಕೊಡದೆ ಪರಮಾತ್ಮ ಧ್ಯಾನಪರನಾಗಿ ಭೂಮಿಯನ್ನು ಸುತ್ತುತ್ತಿದ್ದನು. ತನ್ನ ಪ್ರಾರಬ್ಧ ಕರ್ಮವು ಕಳೆಯುವವರೆಗೆ ಹೀಗೆಯೇ ಸುತ್ತುತ್ತಿದ್ದು, ಕೊನೆಗೆ ಒಮ್ಮೆ ಕಾಡಿಗೆ ಹೋಗಿ ಅಲ್ಲಿ ಉರಿಯುತ್ತಿರುವ ಕಾಡುಗಿಚ್ಚನ್ನು ಪ್ರವೇಶಿಸಿ ಬ್ರಹ್ಮ ಸಾಯುಜ್ಯವನ್ನು ಹೊಂದಿದನು. ಹೀಗೆಯೇ ವೈವಸ್ವತನ ಮಕ್ಕಳಲ್ಲಿ ಕೊನೆಯವನಾದ ಕವಿಯೂ ಕೂಡ ವಿಷಯಾಭಿಲಾಷೆಯನ್ನು ಬಿಟ್ಟು ರಾಜ್ಯ ಕೋಶಾದಿಗಳನ್ನು ಬಂಧುಗಳನ್ನು ತೊರೆದು ಪರಮಾತ್ಮ ಧ್ಯಾನದಲ್ಲಿದ್ದು ಬಾಲ್ಯದಲ್ಲಿಯೇ ಮುಕ್ತಿಯನ್ನು ಹೊಂದಿದನು. ಕರುಷಕನಿಗೆ ಮೂವರು ಕುಮಾರರು ಹುಟ್ಟಿ ಆ ಮೂವರು ಉತ್ತರ ದೇಶಕ್ಕೆ ಪ್ರಭುಗಳಾಗಿ ಬ್ರಾಹ್ಮಣ ಪ್ರಿಯರೆನಿಸಿಕೊಂಡು ಧರ್ಮದಿಂದ ರಾಜ್ಯವನ್ನಾಳುತ್ತಿದ್ದರು. ದೃಷ್ಟನಿಗೂ ಹೀಗೆಯೇ ಕೆಲವು ಮಕ್ಕಳು ಹುಟ್ಟಿದರು. ಆದರೆ ಅವರು ಕ್ಷತ್ರಿಯ ಧರ್ಮವನ್ನು ಬಿಟ್ಟು ಭಗವಂತನನ್ನು ಉಪಾಸಿಸುತ್ತಾ ಆ ಭಗವದ್ ಅನುಗ್ರಹದಿಂದ ಬ್ರಾಹ್ಮಣರಾದರು. ನೃಗನಿಗೆ ಸುಮತಿ ಎಂಬ ಮಗನಾದನು. ಅವನಿಂದ ಭೂತಜ್ಯೋತಿಯು, ಅವನಿಂದ ವಸುವು, ವಸುವಿನಿಂದ ಪ್ರತೀಕನು ಹುಟ್ಟಿದರು. ಪ್ರತೀಕನಿಗೆ ಓಘದಂತನೆಂಬ ಒಬ್ಬ ಕುಮಾರನು, ಓಘವತಿ ಎಂಬ ಕುಮಾರಿಯು ಹುಟ್ಟಿದರು. ಓಘವತಿಯನ್ನು ಸುದರ್ಶನನೆಂಬುವನು ವಿವಾಹ ಮಾಡಿಕೊಂಡನು. ನರಿಷ್ಯಂತನೆಂಬ ಮನುಪುತ್ರನಿಗೆ ಚಿತ್ರಸೇನನೆಂಬ ಮಗನಾದನು. ಅವನಲ್ಲಿ ಪುತ್ರ ಪರಂಪರೆಯಿಂದ ಕ್ರಮವಾಗಿ ಋಷಿ, ಮೀಢ್ವ, ಕೂರ್ಚ, ಇಂದ್ರಸೇನ, ವೀತಿಹೋತ್ರ, ಸತ್ಯಶ್ರವ, ಕುರುಶ್ರವ, ದೇವದತ್ತರೆಂಬುವರು ಹುಟ್ಟಿದರು. ಆ ದೇವದತ್ತನಿಗೆ ಅಗ್ನಿದೇವನೇ ಕುಮಾರನಾಗಿ ಅವತರಿಸಿ ಕಾನೀನನೆಂಬ ಋಷಿಯಾದನು. ಅವನಿಗೆ ಜಾತುಕರ್ಣಿಯೆಂದು ಹೆಸರುಂಟು. ಇವನಿಂದಲೇ ಅಗ್ನಿವೇಶ್ಯ ಗೋತ್ರವೆಂಬ ಬ್ರಾಹ್ಮಣ ಸಂತತಿಯು ಮೊದಲಾಯಿತು. ದಿಷ್ಟನಿಗೆ ನಾಭಾಗನೆಂಬ ಕುಮಾರನು ಹುಟ್ಟಿದನು. ಅವನು ವೈಶ್ಯ ಜಾತಿಗೆ ವಿಹಿತವಾದ ಗೋರಕ್ಷಣಾದಿಗಳನ್ನು ನಡೆಸುತ್ತಾ ವೈಶ್ಯನಾದನು. ಆ ನಾಭಾಗನಿಗೆ ಹಲಂಧರನೆಂಬ ಮಗನಾದನು. ಹಾಗೆಯೇ ಅವನಿಂದ ವತ್ಸಪ್ರೀತಿ, ಪ್ರಾಂಶು, ಪ್ರಮಿತಿ, ಪ್ರಮಿತ್ರ, ಚಕ್ಷುಷ, ವಿವಿಂಶತಿ, ದಂಭ, ಕನಿನೇತ್ರ, ಕರಂಧಮ, ಅವಿಕ್ಷತ್ತು, ಮರುತ್ತನೆಂಬುವರು ಪುತ್ರ ಪೌತ್ರ ಕ್ರಮವಾಗಿ ಜನಿಸಿದರು. ಆ ಮರುತ್ತನು ಸಮಸ್ತ ಭೂಮಂಡಲವನ್ನು ಸ್ವಾಧೀನ ಮಾಡಿಕೊಂಡು ಚಕ್ರವರ್ತಿ ಎನಿಸಿದನು. ಆತನು ಅಂಗೀರಸ್ಸಿನ ಮಗನಾದ ಸಂವರ್ತನೆಂಬ ಯೋಗೀಶ್ವರನನ್ನು ಆಚಾರ್ಯನನ್ನಾಗಿ ವರಿಸಿ ಅನೇಕ ಯಜ್ಞಗಳನ್ನು ನಡೆಸಿದನು. ಲೋಕದಲ್ಲಿ ಇವನಂತೆ ಯಜ್ಞಗಳನ್ನು ನಡೆಸಿದವರು ಬೇರೊಬ್ಬರಿಲ್ಲ. ಅವನ ಯಜ್ಞ ಸಾಧನಗಳೆಲ್ಲವೂ ಸುವರ್ಣಮಯಗಳಾಗಿಯೇ ಇದ್ದವು. ಇವನು ಸೋಮರಸದಿಂದ ಇಂದ್ರನನ್ನು, ದಕ್ಷಿಣಗಳಿಂದ ಬ್ರಾಹ್ಮಣರನ್ನು ವಿಶೇಷವಾಗಿ ತೃಪ್ತಿಪಡಿಸಿದನು. ಆ ಯಜ್ಞದಲ್ಲಿ ದೇವತೆಗಳೇ ಅಡಿಗೆಯವರು, ವಿಶ್ವೇ ದೇವತೆಗಳೇ ಸಭಾಸದರು. ಇನ್ನು ಆ ಯಜ್ಞ ವೈಭವವನ್ನು ಕೇಳಬೇಕೇ? ಆ ಮರುತ್ತನಿಗೆ ದಮನು, ದಮನಿಗೆ ರಾಜವರ್ಧನನು, ಅವನಿಗೆ ಸುಧೃತಿಯು, ಸುಧೃತಿಗೆ ನರನು, ನರನಿಗೆ ಕೇವಲನು, ಅವನಿಗೆ ಬಿಂದುಮಂತನು, ಆತನಿಗೆ ವೇಗವಂತನು, ಅವನಿಗೆ ಬಿಂದುವು, ಬಿಂದುವಿಗೆ ತೃಣಬಿಂದುವು ಪುತ್ರರಾಗಿ ಹುಟ್ಟಿದರು. ಈ ತೃಣಬಿಂದುವು ರಾಜಶ್ರೇಷ್ಠನೆನಿಸಿ ಬಹಳ ಗುಣಾಢ್ಯನಾಗಿದ್ದನು. ಇವನ ಗುಣಕ್ಕೆ ಮೆಚ್ಚಿ ಆಲಂಬುಸೆ ಎಂಬ ಅಪ್ಸರಸಿಯು ತಾನಾಗಿ ಬಂದು ಅವನನ್ನು ಕಾಮಿಸಿದಳು. ಅವಳಲ್ಲಿ ಕೆಲವು ಪುತ್ರರು ಇಲಬಿಲೆ ಎಂಬ ಕನ್ಯೆಯು ಹುಟ್ಟಿದರು. ಇಲಬಿಲೆಯು ವಿಶ್ರವಸ್ಸನ್ನು ಮದುವೆಯಾಗಿ ಒಬ್ಬ ಮಗನನ್ನು ಹಡೆದಳು. ಆ ಮಗನೇ ಕುಬೇರನೆಂದು ಪ್ರಸಿದ್ಧಿ ಹೊಂದಿ ಉತ್ತರ ದಿಕ್ಪಾಲಕನಾಗಿರುವನು. ಈತನು ಯೋಗೀಶ್ವರನೆನಿಸಿಕೊಂಡ ತನ್ನ ತಂದೆಯಾದ ವಿಶ್ರವಸ್ಸಿನಿಂದ ಅಂತರ್ಧಾನ ವಿದ್ಯೆಯನ್ನು ಪಡೆದನು. ಆ ತೃಣಬಿಂದುವಿಗೆ ವಿಶಾಲ, ಶೂನ್ಯಬಿಂದು, ಧೂಮ್ರಕೇತುವೆಂಬ ಮೂವರು ಬೇರೆ ಮಕ್ಕಳಾದರು. ಅವರಲ್ಲಿ ವಿಶಾಲನು ವಂಶೋದ್ಧಾರಕನಾಗಿ ವೈಶಾಲಿ ಎಂಬ ಪಟ್ಟಣವನ್ನು ನಿರ್ಮಿಸಿದನು. ಆ ವಿಶಾಲನಿಂದ ಪುತ್ರ ಪರಂಪರೆಯಾಗಿ ಹೇಮಚಂದ್ರ, ಧೂಮ್ರಾಕ್ಷ, ಸಹದೇವ, ಕೃಶಾಶ್ವ, ಸೋಮದತ್ತರೆಂಬುವರು ಜನಿಸಿದರು. ಆ ಸೋಮದತ್ತನು ಅನೇಕ ಅಶ್ವಮೇಧಗಳಿಂದ ಪರಮ ಪುರುಷನನ್ನು ಆರಾಧಿಸಿ ಮುಕ್ತಿ ಹೊಂದಿದನು. ಅವನಿಗೆ ಸುಮತಿಯೆಂದು ಜನಮೇಜಯನೆಂದು ಇಬ್ಬರು ಮಕ್ಕಳಿದ್ದರು. ಆ ವಂಶದ ರಾಜರೆಲ್ಲರೂ ತಮ್ಮ ಕೂಟಸ್ಥನಾದ ತೃಣಬಿಂದುವಿನ ಕೀರ್ತಿಯನ್ನು ಹೆಚ್ಚಿಸಿ ವೈಶಾಲರೆಂದೇ ಪ್ರಸಿದ್ಧರಾದರು. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.